ಇನ್ನು ಬಿಜೆಪಿ ವಿಚಾರಕ್ಕೆ ಬರೋದಾದ್ರೆ ದಾವಣಗೆರೆಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ರೆಬೆಲ್ಸ್ ಮುಂದಾದ್ರ. ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ಚರ್ಚೆ ಜೋರಾಗಿ ನಡೀತಾ ಇರುವಾಗ್ಲೇ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ರೆಡಿ ಆಗ್ತಾ ಇದೆ. ಜಿಎಂ ಸಿದ್ದೇಶ್ವರ್ ಹುಟ್ಟುಹಬ್ಬ ನೆಪದಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ತಯಾರಿಯಾಗಿದೆ. ಜಿಎಂ ಸಿದ್ದೇಶ್ವರ್ ಅಭಿಮಾನಿ ಬಳಗದಿಂದ ನಡೆಯುತ್ತೆ ಈ ಕಾರ್ಯಕ್ರಮ. ದಾವಣಗೆರೆಯಲ್ಲಿ ಸಮಾವೇಶಕ್ಕೆ ಹಲವು ಬಾರಿ ಪ್ಲಾನ್ ಆಗಿದೆ. ಹೈಕಮಾಂಡ್ ಮಧ್ಯಪ್ರವೇಶದಿಂದ ಸಮಾವೇಶ ಆಗಿರಲಿಲ್ಲ. ಈಗ ಹುಟ್ಟುಹಬ್ಬದ ಹೆಸರಲ್ಲಿ ದಾವಣಗೆರೆಯಲ್ಲಿ ರೆಬೆಲ್ಸ್ ಸಮಾವೇಶ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಸಂಧಾನ ಸಭೆ ನಂತರವೂ ಕೂಡ ರೆಬೆಲ್ಸ್ ಸಿಟ್ಟು ತಣ್ಣಗಾಗಿಲ್ವಾ? ಹಾಗಾದ್ರೆ ವಿಜೇಂದ್ರ ಬದಲಾವಣೆಗೆ ರೆಬೆಲ್ಸ್ ಟೀಮ್ ಪಟ್ಟು ಹಿಡಿದು ಕೂತಿದೆ. ಇತ್ತೀಚೆಗೆ ಲಿಂಬಾವಳಿ ಜೊತೆ ಬೆಂಗಳೂರಿನಲ್ಲಿ ಒಂದು ಸಭೆ ನಡೆದಿತ್ತು. ಲಿಂಬಾವಳಿ ರೆಬೆಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡವರು. ಲಿಂಬಾವಳಿ ಜೊತೆ ಬೆಂಗಳೂರಿನಲ್ಲಿ ಒಂದು ಸಭೆ ನಡೆದಿತ್ತು ಇತ್ತೀಚೆಗೆ. ಆರ್ ಎಸ್ ಎಸ್ ಸೂಚನೆ ಮೇಲೆ ನಡೆಸಲಾಗಿದ್ದಂತ ಸಭೆ, ಬಿಜೆಪಿಯ ಹಿರಿಯರಿದ್ರು, ವಿಜೇಂದ್ರ ಕೂಡ ಭಾಗಿಯಾಗಿದ್ದಂತ ಸಭೆ ಅದು. ಅಲ್ಲಿ ಅರವಿಂದ ಲಿಂಬಾವಳಿ ಕೂಡ ಸಿಡಿದೆದ್ದಿದ್ರು. ಈಗ ಯಾಕೆ ಸಭೆ ಕರೆದಿದ್ದೀರಿ, ಈಗ ನೆನಪಾದ್ವಾ ಅಂತ ಪ್ರಶ್ನೆ ಮಾಡಿದ್ರು. ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾವಣೆಗಾಗಿ ರೆಬೆಲ್ಸ್ ಟೀಮ್ ಪಟ್ಟು ಹಿಡಿದು ಕೂತಿದೆ. ಅದರ ಬಗ್ಗೆ ಇನ್ನೂ ತೀರ್ಮಾನ ಆಗಿಲ್ಲ. ಎಷ್ಟೇ ಸುತ್ತಿನ ಸಂಧಾನ ನಡೆದ್ರೂ ಕೂಡ ರೆಬೆಲ್ಸ್ ಟೀಮ್ನವರು ಸಮಾಧಾನ ಆಗ್ತಾ ಇಲ್ಲ. ಈ ಹಿಂದೆಯೂ ಕೂಡ ಸಮಾವೇಶಕ್ಕೆ ಹಲವು ಬಾರಿ ಪ್ಲಾನ್ ಆಗಿತ್ತು. ಹೈಕಮಾಂಡ್ ಮಧ್ಯಪ್ರವೇಶದಿಂದ ಸಮಾವೇಶ ಆಗಿರ್ಲಿಲ್ಲ. ಯಾಕಂದ್ರೆ ಈ ಕಡೆ ರೇಣುಕಾಚಾರ್ಯ ಟೀಮ್ ಕೂಡ ಸಮಾವೇಶ ನಡೆಸೋದಕ್ಕೆ ಮುಂದಾಗತ್ತೆ, ಆ ಕಡೆ ರೆಬೆಲ್ಸ್ ಟೀಮ್ ಕೂಡ ಮತ್ತೊಂದು ಸಮಾವೇಶ ನಾವು ನಡೆಸ್ತೀವಿ ಅಂತ ಮುಂದಾಗಿತ್ತು. ಹೈಕಮಾಂಡ್ನ ಮಧ್ಯಪ್ರವೇಶದಿಂದ ಯಾವ ಸಮಾವೇಶವೂ ನಡೆದಿರಲಿಲ್ಲ. ಈಗ ಜಿಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬದ ನೆಪದಲ್ಲಿ ರೆಬೆಲ್ಸ್ ಟೀಮ್ ಆ ಕಾರ್ಯಕ್ರಮವನ್ನ ಆಯೋಜನೆ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಆ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ರೆಡಿ ಆಗಿದ್ದಾರೆ. ಬಿಜೆಪಿ ರೆಬೆಲ್ಸ್ ಟೀಮ್ನ ಒಟ್ಟಿಗೆ ಮಾಡಿದಂತ ಬ್ರೇಕ್ಫಾಸ್ಟ್ ನ ದೃಶ್ಯ ನೋಡ್ತಾ ಇದೆ. ಹುಟ್ಟುಹಬ್ಬದ ನೆಪದಲ್ಲಿ ಒಗ್ಗಟ್ಟು ಪ್ರದರ್ಶನ ಮಾಡೋದಕ್ಕೆ ಹೊರಟಿದ್ದಾರೆ. ರೆಬೆಲ್ಸ್ ಟೀಮ್ನವರು ಒಟ್ಟಿಗೆ ಕೂತು ಉಪಹಾರ ಮಾಡಿದ್ರು. ಆ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. ಈಗ ದಾವಣಗೆರೆಯಲ್ಲಿ ಒಂದು ಭರ್ಜರಿ ಸಮಾವೇಶವನ್ನ ನಡೆಸೋದಕ್ಕೆ ತಯಾರಿ ಆಗ್ತಾ ಇದೆ. ಜಿಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಅನ್ನೋ ನೆಪದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಸಿದ್ಧವಾಗ್ತಾ ಇದೆ. ಇದು ದಾವಣಗೆರೆ ರಾಜಕೀಯ, ದಾವಣಗೆರೆಯ ಬಿಜೆಪಿ ರಾಜಕೀಯ ಇದು. ಒಂದು ಕಡೆ ರಾಜ್ಯ ಮಟ್ಟದಲ್ಲಿ ಬಿಜೆಪಿಯ ಬಣ ರಾಜಕೀಯವನ್ನೇ ತಡೆಯೋದಕ್ಕೆ ಕಷ್ಟವಾಗ್ತಾ ಇದೆ ಹೈಕಮಾಂಡ್ಗೆ, ಮತ್ತೊಂದು ಕಡೆ ಜಿಲ್ಲಾ ಮಟ್ಟದಲ್ಲೂ ಕೂಡ ಈಗ ಪಾಲಿಟಿಕ್ಸ್ ಜೋರಾಗ್ತಾ ಇದೆ.
ಇವತ್ತು ರಾಜ್ಯದಲ್ಲಿ ವಕ್ಫ್, ರಾಷ್ಟ್ರದಲ್ಲಿ ವಕ್ಫ್ ಜಾರಿ ಆಗಲಿಕ್ಕೆ ಮುಖ್ಯ ಕಾರಣ ನಮ್ಮ ತಂಡ. ವಾಲ್ಮೀಕಿ ಹಗರಣ ಸಿ ಬಿ ಐಗೆ ಕೊಡಲಿಕ್ಕೆ ಕೂಡ ನಮ್ಮ ತಂಡ ಕಾರಣ. ಯತ್ನಾಳ್ ಇರ್ಬೋದು, ಅರವಿಂದ್ ಲಿಂಬಾವಳಿಯವರು, ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪನವರು, ನಾವೆಲ್ಲ ಸೇರಿ ನಾವೆಲ್ಲ ನಮ್ಮ ತಂಡ ಎಲ್ಲ ಹೋಗಿ ಕಾನೂನು ಹೋರಾಟ ಕೂಡ ನಾವೇ ಮಾಡಿದ್ದು. ಇವತ್ತು ವಕ್ಫ್ನಲ್ಲಿ ನಮಗೆ ಜಯ ಸಿಕ್ಕಿದೆ. ವಾಲ್ಮೀಕಿ ಹಗರಣ ಸಿ ಬಿ ಐಗೆ ಕೊಟ್ಟಿಸಿದ್ದೀವಿ. ನಮಗೆ ಹೆಮ್ಮೆ ಇದೆ. ನಾವು ಭಾರತೀಯ ಜನತಾ ಪಕ್ಷ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಯಾರು ತಗೊಂಡ್ರು ಕೂಡ ಅದು ಕೋರ್ಟಿಗೆ ಯಾರು ಅರ್ಜಿ ಸಲ್ಲಿಸಿರ್ತಾರೆ ಅಂತಕ್ಕಂಥದ್ದು ಅದು ಎಲ್ಲರಿಗೂ ಸಿಗ್ತಕ್ಕಂಥದ್ದೇ ಗೊತ್ತಾಗುತ್ತೆ. ಇನ್ನು ಕೆ ಆಮೇಲೆ ಜಡ್ಜ್ಮೆಂಟ್ ಕಾಪಿ ಕೂಡ ಈಗಾಗಲೇ ನಮ್ಮ ನಾಯಕರ ಬಳಿ ಇದೆ. ಇವತ್ತು ರಾಜ್ಯ.
ಸರ್, ಬೆಳಗ್ಗೆ ಎಕ್ಸಾಕ್ಟ್ ನಾವು ಹನ್ನೊಂದುವರೆಗೆ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂತಂದು ಹೇಳಿ ಈಗಾಗಲೇ ನಮ್ಮೆಲ್ಲ ನಾಯಕರಿಗೂ ತಿಳಿಸಿದ್ದೀವಿ. ಆ ಪ್ರಕಾರ ಇವತ್ತೇ ಕೆಲವು ನಾಯಕರುಗಳು ಇಲ್ಲಿ ಬಂದು ಆಲ್ಟಾಗಾರಿದ್ದಾರೆ. ಹಾಗಾಗಿ ನಾಳೆ ಬೆಳಗ್ಗೆ ಎಕ್ಸಾಕ್ಟ್ ಹನ್ನೊಂದುವರೆಗೆ ಕಾರ್ಯಕ್ರಮ ಚಾಲೂ ಮಾಡ್ತೀವಿ. ನಮ್ಮ ಸೋಮಣ್ಣವರು, ರಾಮುಲು ಅವರು, ಅರವಿಂದ್ ಲಿಂಬಾವಳಿಯವರು, ಕುಮಾರ್ ಬಂಗಾರಪ್ಪನವರು.
ಜಿಎಂ ಸಿದ್ದೇಶ್ವರ್ ಹುಟ್ಟುಹಬ್ಬದ ಫ್ಲೆಕ್ಸ್ ನಲ್ಲಿ ಬಣ ರಾಜಕೀಯ. ದಾವಣಗೆರೆ ತುಂಬೆಲ್ಲ ಫ್ಲೆಕ್ಸ್ ಹಾಕ್ಸಿದ್ದಾರೆ ರೆಬೆಲ್ಸ್ ಟೀಮ್. ಆದ್ರೆ ಒಂದೇ ಒಂದು ಫ್ಲೆಕ್ಸ್ ನಲ್ಲೂ ಕೂಡ ಬಿಎಸ್ವೈ ವಿಜಯೇಂದ್ರ ಫೋಟೋ ಇಲ್ಲ. ಒಂದೇ ಒಂದು ಫ್ಲೆಕ್ಸ್ ನಲ್ಲಿ ಬಿಜೆಪಿಯ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪ ಆಗ್ಲಿ ಅಥವಾ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ಫೋಟೋ ಇಲ್ಲ. ಫ್ಲೆಕ್ಸ್ಗಳಲ್ಲಿ ರೆಬೆಲ್ಸ್ ನಾಯಕರು, ತಟಸ್ಥ ನಾಯಕರ ಫೋಟೋಗಳಿದೆ. ಬಿಎಸ್ವೈ ವಿಜಯೇಂದ್ರ ಬಿಟ್ಟು ಉಳಿದೆಲ್ಲ ನಾಯಕರ ಫೋಟೋ ಇದೆ. ಸಂಧಾನ ಸಭೆ ಮಾಡಿದ್ರೂ ಕೂಡ ರೆಬೆಲ್ಸ್ ಮುನಿಸು ತಣ್ಣಗಾಗಿಲ್ಲ. ಜಿಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬ ಫ್ಲೆಕ್ಸ್ ಇದು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ ನೀವು. ಯಾವುದೇ ಬ್ಯಾನರ್ನಲ್ಲಿ ವಿಜಯೇಂದ್ರ ಫೋಟೋ ಇಲ್ಲ, ಯಡಿಯೂರಪ್ಪ ಅವರ ಫೋಟೋ ಇಲ್ಲ. ಅಲ್ಲಿಗೆ ಇಡೀ ರೆಬೆಲ್ಸ್ ಟೀಮ್ ಯಾವ ರೀತಿ ತಿರುಗಿ ಬಿದ್ದಿದೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಸಂಧಾನ ಸಭೆಗಳು ಈಗಾಗಲೇ ನಡೆದು ಹೋಗಿದೆ, ಆದ್ರೂ ಸಹ ರೆಬೆಲ್ಸ್ ಮುನಿಸು ಶಮನ ಆದಂತೆ ಕಾಣಿಸ್ತಾ ಇಲ್ಲ. ಜಿಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬಕ್ಕಾಗಿ ಭರ್ಜರಿ ಕಾರ್ಯಕ್ರಮ ನಡೆಸೋದಕ್ಕೆ ರೆಬೆಲ್ಸ್ ಟೀಮ್ ರೆಡಿ ಆಗಿದೆ. ಆ ಕಾರ್ಯಕ್ರಮಕ್ಕಾಗಿ ಹಾಕಿರುವಂತಹ ಫೋಟೋಸ್ ಇದು. ಜಿಎಂ ಸಿದ್ದೇಶ್ವರ್ ಅವರ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಹಾಕಿರುವಂತಹ ಈ ಫ್ಲೆಕ್ಸ್ಗಳಲ್ಲಿ, ಬ್ಯಾನರ್ಗಳಲ್ಲಿ ಯಡಿಯೂರಪ್ಪ ಅವರ ಫೋಟೋ ಆಗ್ಲಿ, ವಿಜಯೇಂದ್ರ ಅವರ ಫೋಟೋ ಆಗ್ಲಿ ಇಲ್ಲ. ಯಾವುದೇ ಬ್ಯಾನರ್ನಲ್ಲೂ ವಿಜಯೇಂದ್ರ ಫೋಟೋ ಇಲ್ಲ. ಇದು ದಾವಣಗೆರೆಯಲ್ಲಿ ರೆಬೆಲ್ಸ್ ಟೀಮ್ ನಡೆಸ್ತಾ ಇರುವಂತಹ ಶಕ್ತಿ ಪ್ರದರ್ಶನ ಇದು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬೆನ್ನಿಗೆ ನಿಂತ ಪ್ರತಾಪ್ ಸಿಂಹ. ಬಿವೈ ವಿಜಯೇಂದ್ರರಿಂದ ಶಕ್ತಿ ಮೀರಿ ಪಕ್ಷ ಕಟ್ಟೋ ಕೆಲಸ ಆಗಿದೆ.
ವಿಜಯೇಂದ್ರ ನಿಯುಕ್ತಿ ಮಾಡಿದ್ದು ರಾಷ್ಟ್ರೀಯ ನಾಯಕರು, ಹೈಕಮಾಂಡ್ ನಿರ್ಧಾರದ ಅನುಗುಣವಾಗಿ ನಡೆದುಕೊಳ್ತೀವಿ. ಮೊನ್ನೆ ರಾಜ್ಯಾಧ್ಯಕ್ಷರ ಜೊತೆ ನಾನು ಸುದ್ದಿಗೋಷ್ಠಿ ಮಾಡಿದ್ದೀನಿ. ದಾವಣಗೆರೆಯಲ್ಲಿ ಮಾಜಿ ಸಂಸದ ಪ್ರತಾಪ್ ಸಿಂಹ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೈಕಮಾಂಡ್ ನಿರ್ಧಾರಕ್ಕೆ ಅನುಗುಣವಾಗಿ ನಡ್ಕೋತೀವಿ ಅಂತ ಹೇಳಿದ್ದಾರೆ.
ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರು. ಕಳೆದ ಒಂದು ಮುಕ್ಕಾಲು ವರ್ಷಗಳಿಂದ ಅವರು ಕೂಡ ಸಕ್ರಿಯವಾಗಿ ಶಕ್ತಿ ಮೀರಿ ಅವರು ಪಕ್ಷದ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅವರನ್ನ ನಿಯುಕ್ತಿಯನ್ನು ಮಾಡಿರುವಂಥದ್ದು ಕೇಂದ್ರದ ನಾಯಕರು. ಅವರ ಅವರ ನಿರ್ಧಾರದ ನಿರ್ಧಾರಕ್ಕೆ ಅನುಗುಣವಾಗಿ ನಾವು ಕೂಡ ಅವರ ಕೆಳಗಡೆ ಪಕ್ಷ ಸಂಘಟನೆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇದರ ಆಚೆಗೆ ನನಗೆ ಬೇರೆ ಯಾವ ರಾಜಕಾರಣನೂ ನನಗೆ ಗೊತ್ತಿಲ್ಲ. ಬಿಜೆಪಿ ಇಲ್ದಲೆ ಪ್ರತಾಪ್ ಸಿಂಹನಿಗೆ ಅಸ್ತಿತ್ವ ಇದೆಯಾ? ಬಿಜೆಪಿ ಬಿಟ್ಟರೆ ನಾನೊಬ್ಬ ರೈಟರ್ ಆಗಿದ್ದೆ ಅಷ್ಟೇನೆ. ಅದೇ ಬಿಜೆಪಿಯೇ ನನ್ನ ಅಸ್ತಿತ್ವ. ನಿನ್ನೆಲ್ಲ ಮೊನ್ನೆ ರಾಜ್ಯಾಧ್ಯಕ್ಷರ ಜೊತೆ ನಾನು ಪ್ರೆಸ್ ಮೀಟ್ ಮಾಡಿದ್ದೀನಿ. ರಾಜ್ಯಾಧ್ಯಕ್ಷರು ಕರೆದಂತ ಸಭೆಗೆ ಹೋಗಿದ್ದೀನಿ. ಅವ್ರು ಮಾಡಿದಂತಹ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗಿದ್ದೀನಿ. ಅವ್ರು ಮಾಡಿದಂತಹ ಒಂದು ಯಶಸ್ವಿ ಮೈಸೂರು ಪಾದಯಾತ್ರೆ, ಮೈಸೂರು ಚಲೋ ಕಾರ್ಯಕ್ರಮ, ಮೂಡಾದ ವಿರುದ್ಧ, ಮೂಡ ಹಗರಣದ ವಿರುದ್ಧ ಮಾಡಿದಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ನಾನು ಪಕ್ಷದ ಯಾವ ಕೆಲಸವನ್ನು ಯಾರು ಹೇಳಿದ್ರು ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.